ಸರ್, ತಾವು ಕೂಡ ಇವತ್ತೊಂದು ವಿಡಿಯೋ ಮಾಡ್ರಿ. ಲಕ್ಷ ಲಕ್ಷ ಜನ ಗುರ್ಲಾಪುರ್ ಕ್ರಾಸ್ ಒಳಗೆ ಚುನಪ್ಪ ಪೂಜಾರಿ ಎಲ್ಲಾ ರೈತ ಮುಖಂಡರು ಕೂಡ್ಯಾರ. ರಾಜ್ಯದ ಜನ ಬಂದು ಭಾಗವಹಿಸ್ಲಿಕ್ಕತ್ತಾರ. ರಾಜ್ಯ ಸರ್ಕಾರ ನ್ಯಾಯ ಕೊಡಿಸ್ಬೇಕಂತ ನೀವು ಕೂಡ ಇದನ್ನ ಮಾಡ್ರಿ. ನಿಮ್ಮ ಯುವಕರು ಕೂಡ ಇಲ್ಲಿ ಬಂದು ಭಾಗವಹಿಸುವ ಒಂದು ಕರೆ ಕೊಡ್ರಿ. ಅದೇ ರೀತಿಯಾಗಿ ಹಾವೇರಿಯಿಂದ ಭುವನೇಶ್ವರ್ ಸಿಡ್ಲಾಪುರ್ ಅಂತೇಳಿ ಕರ್ನಾಟಕ ರೈಸ್ ರೈತ ಸಂಘ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಜಿಲ್ಲಾಧ್ಯಕ್ಷರು ಬಂದಾರ. ಬೆಂಬಲ ಕೊಡ್ಲಿಕ್ಕೆ ಜೋರಾದ ಚಪ್ಪಾಳೆ ಹೊಡಿರೋರಿ ಕೈ ಮುಗಿ. ಹಾನಗಲ್ದಿಂದ ಕೂಡ ಬಂದಿದಾರ ನಮ್ಮ ಬಂಡು ಪಕ್ಕಾಲಿ ಅವರ ನೇತೃತ್ವದೊಳಗೆ ಚಿಮ್ಮಡ ಗ್ರಾಮದಿಂದ ಶ್ರೀಶೈಲ್ ರಂಗಾಪುರ್ ಅವರು ಐದು ನೂರು ಬೈಕಿನೊಳಗೆ ಬಂದಾರ ಬೆಂಬಲ ಕೊಡ್ಲಿಕ್ಕೆ ಜೋರಾದ ಚಪ್ಪಾಳೆ ಹೊಡೀರಿ. ಈಗ ನಿಂಗರಾಜ್ ಸಿಂಗಾಡಿ ಅವರು ಒಂದ್ ಎರಡು ನಿಮಿಷ ಮಾತನಾಡ್ತಾರೆ ತಮ್ಮನ್ನು ಉದ್ದೇಶಿಸಿ.
ಎಲ್ರಿಗೂ ನಮಸ್ಕಾರ. ಈ ದೇಶಕ್ಕ ಅನ್ನ ಕೊಡುವಂತ ರೈತ ಇವತ್ತನ್ನ ಬೆಳೆದ ಬೆಳೆಗೆ ಒಂದು ಸರಿಯಾದ ಬೆಲೆ ಕೊಡ್ಲಿ, ನ್ಯಾಯ ಕೊಡ್ಲಿ ಅಂತ ರಸ್ತೆ ಮೇಲೆ ಬಂದು ಕುಂದ್ರುವಂತ ಪರಿಸ್ಥಿತಿ ಬಂದೈತಲ್ಲ, ಇದನ್ನ ನೋಡಿದ್ರೆ ನಿಜಕ್ಕೂ ಹೊಟ್ಟೆ ಉರಿತೈತಿ. ರೈತ ಅನ್ನ ಕೊಡವ, ಅವ ದೇವಸ್ಥಾನದಾಗ ಇರ್ಬೇಕು. ಅವನ ತಂದ ಬೀದಿ ಮೇಲೆ ಕುಂದ್ರಿಸಿವಲ್ಲ, ನಮಗೆಲ್ಲರಿಗೂ ನಾಚಿಕೆ ಆಗ್ಬೇಕು. ಈ ದೇಶದೊಳಗ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತೀವಿ, ದೇಶ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ, ರೈತನ ದೇವ್ರಂತೇಳಿ ಮಾಡಿಕೊಂಡಿಸ್ಬಿಟ್ಟಿವಿ. ಆದ್ರೆ ರೈತಗೆ ನಾವೇನು ಕೊಡಾತೀವಿ ಅನ್ನೋದನ್ನ ಮರೆತು ಬಿಟ್ಟಿವಿ. ನಿಜಕ್ಕೂ ಇದನ್ನೆಲ್ಲ ನೋಡಿದ್ರೆ ಬಹಳಷ್ಟು ಮನಸ್ಸಿಗೆ ನೋವು ಆಗ್ತೈತಿ, ಬಹಳಷ್ಟು ಬೇಜಾರಾಗ್ತೈತಿ. ಅವ ಏನು ಬಹಳ ಜಾಸ್ತಿ ಕೇಳತ್ತಿಲ್ಲ ರೀ, ರೈತ ಕೇಳತ್ತಿರೋದು ತಾನು ಬೆಳೆದಂತ ಬೆಳೆಗೆ ಒಂದು ನ್ಯಾಯವಾದಂತ ಬೆಲೆ ಬೇಕಾಗೈತೆ ಅಷ್ಟೇ. ನಾನು ಬಹಳ ಸಲ ಅನ್ಕೋತಿರ್ತೇನೆ ರೀ, ಇದ್ರೊಳಗ ನಮ್ದು ಬಹಳ ದೊಡ್ಡ ತಪ್ಪೈತಿ. ಯಾಕಪ್ಪ ಅಂತಂದ್ರೆ ನಾವು ಈ ಶ್ರೀಮಂತ ವ್ಯಕ್ತಿಗಳನ್ನ ನಮ್ಮ ನಾಯಕರನ್ನಾಗಿ ಆರ್ಸಾತೀವಲ್ಲ, ಅಲ್ಲಿ ನಾವು ತಪ್ಪಾಕತ್ತೀವಿ. ನಮ್ಮ ಲೀಡರ್ ಯಾರು ಇರ್ಬೇಕಪ್ಪ ಅಂತಂದ್ರೆ ಬಹಳ ದೊಡ್ಡ ಶ್ರೀಮಂತ ಇರ್ಬೇಕು ಅಂತೀವಿ, ಬಹಳಷ್ಟು ರೊಕ್ಕ ಮಾಡಿರ್ಬೇಕು, ದೊಡ್ಡ ಬಂಗಲೆ ಒಳಗೆ ಕೂತಿರ್ಬೇಕು, ಅವ್ ಓಟಾಗಿ ಆರಿಸ್ತಿರ್ತೀವಿ. ಈಗ ಒಂದ್ ರೀತಿ ಒಳಗ ಮಕ್ಕಳನ್ನ ಹಡಿಲಾರ್ದ ಬಂಜಿ ಬಾನಿಂತನ ಕಚ್ಚಾರ ಏನ್ ಬಾನಿಂತನ ಮಾಡಕ್ಕಿದಾಳಕಿ? ಬಾಯಿ ಒಳಗ ಬಂಗಾರ ಚಮಚ ಇಟ್ಕೊಂಡಂತ ಮನುಷ್ಯ ರೈತರದ ಬಡವರದ ನೋವು ಅರ್ಥ ಮಾಡ್ಕೊರಪ್ಪ ಅಂದ್ರೆ ಹೆಂಗ ಅರ್ಥ ಮಾಡ್ಕೋತಾನವ? ಮಾಡ್ಕೊಳಕ್ ಸಾಧ್ಯನೇ ಇಲ್ಲ. ಇನ್ನೊಂದ್ ರೀತಿ ಒಳಗ ನಾವು ಎಡವಾಗ್ತಿರೋದು ಎಲ್ಲಿಪ್ಪ ಅಂತಂದ್ರ, ನಾವು ಜಾತಿ ನೋಡಿ ರಾಜಕಾರಣಿಗಳಿಗೆ ಓಟ್ ಹಾಕತ್ತೀವಿ, ಅಲ್ಲಿ ನಾವು ತಪ್ಪಾಕತ್ತೀವಿ. ಇಲ್ಲಿ ಬಹಳಷ್ಟು ಜನ ಲಾಯರ್ಗಳು ಬಂದಿರಿ, ವಕೀಲರದಿರಿ, ನಿಮಗೂ ಗೊತ್ತಿರ್ತೈತಿ ಸಿವಿಲ್ ಕೋರ್ಟ್ ಒಳಗೆ ಕೇಸ್ಗಳು ಯಾವ ನಡೆದವಪ್ಪ ಅಂತಂದ್ರ, ಈ ಹೊಲದ ಸಲುವಾಗಿ, ಮನಿ ಸಲುವಾಗಿ, ಆಸ್ತಿ ಸಲುವಾಗಿ ಕೇಸ್ ಹಾಕ್ತವ್ರು ಯಾರು ಇರ್ತಾರಂದ್ರ ಅಣ್ಣತಮ್ಮರ ಇರ್ತಾರ, ಬೇರೆದವ್ರು ಇರಂಗಿಲ್ಲ. ಅವ್ರೇನ್ ಬೇರೆ ಜಾತಿಯವ್ರು ಇರ್ತಾರು, ಒಂದ ಜಾತಿಯವ್ರು ಇರ್ತಾರು, ಒಂದ ಮನೆಯವ್ರು ಇರ್ತಾರು, ಒಂದ ರಕ್ತ ಹಂಚ್ಕೊಂಡವ್ರು ಇರ್ತಾರು. ಅದ್ರ ರೊಕ್ಕ ಅಂತೇಳಿ ಬತ್ತಂದ್ರ ಅನ್ನ ತಮ್ಮನ ಮೇಲೆ ತಮ್ಮ ಅಣ್ಣನ ಮೇಲೆ ಕೇಸ್ ಹಾಕ್ತಾನ. ತಾಮ್ರದ ದುಡ್ಡ ತಾಯಿ ಮಕ್ಕಳನ್ನ ಕೆಡಿಸ್ತೈತೆ ಅನ್ನೋ ಮಾತು ಸುಳ್ಳಾಗಂಗಿಲ್ರಿ. ಅಂತದ್ರಾಗ ಯಾವ ಒಬ್ಬ ನಮ್ ಜಾತಿ ಅಂತೇಳಿ ಓಟ್ ಹಾಕಿದ್ರ ನಮ್ ಬ-, ನಮ್ ಸಲುವಾಗಿ ಬಂದ್ ನಿಲ್ತಾನೋ ಅಂತ ಅನ್ಕೊಂತೀವಿ ಅಂದ್ರ ಅದು ನಮ್ ಹುಚ್ಚತನ ಅಷ್ಟ. ಮತ್ ನಾವ್ ಆರಿಸಂತ ಒಟ್ಟು ರಾಜಕಾರಣಿಗಳು ಫ್ಯಾಕ್ಟ್ರಿ ಮಾಲಕರೇ ಇರೋದ್ರಿಂದ ಯಾರು ನಮ್ ಸಲುವಾಗಿ ಬಂದ್ ನಿಂದ್ರಂಗಿಲ್ಲ.
ಇದನ್ನೆಲ್ಲ ನೋಡೋಣ, ನನಗೊಂದು ಕತಿ ನೆನಪಾಗತ್ರಿ. ಒಂದು ಕಾಡಿತ್ತಂತ, ಆ ಕಾಡೊಳಗ ಎರಡು ಸಿಂಹಗಳು ಒಂದು ಜಿಂಕೆನ ತನ್ನ ತಾಯಿ ಅಂತೇಳಿ ಆರಾಧಿಸ್ತಿದ್ವು ಅಂತ, ಅದನ್ನ ಪೂಜಿಸ್ತಿದ್ವು ಅಂತ, ತಾಯಿ ಸ್ಥಾನ ಕೊಟ್ಟಿದ್ವು ಅಂತ. ಇದನ್ನ ನೋಡಿದಂತ ಒಬ್ಬ ಋಷಿ ಕೇಳ್ತಾನಂತ, ಜಿಂಕೆಗೆ ಹೆಂಗ ನೀವು ತಾಯಿ ಸ್ಥಾನ ಕೊಟ್ಟಿರಿ, ಸಿಂಹಗಳಾಗಿ ನೀವು ಜಿಂಕೆನ ಕೊಂದು ತಿನ್ಬೇಕಲ್ಲ ಅಂತ. ಆಗ ಜಿಂಕೆ ಹೇಳ್ತದಂತ, ಈ ಎರಡು ಸಿಂಹಗಳು ಮರಿಯಾಗಿದ್ದಾಗ ಇದ್ರ ಅವು ತೀರ್ಕೋತು, ಆ ಟೈಮ್ನಾಗ ನಾ ಇದಕ್ಕೆ ಹಾಲು ಉಣ್ಸಿನಿ, ಹಾಲು ಉಣ್ಸಿದಕ್ಕೆ ಇವ್ರು ನನಗೆ ತಾಯಿ ಸ್ಥಾನ ಕೊಟ್ಟವ ಅಂತೇಳಿ. ಅದನ್ನ ಕೇಳಿಸ್ಕೊಂಡಂತ ಒಂದು ಗಿಣಿ ಏನ್ ಮಾಡ್ತೈತಿ, ನಾನು ಯಾರಿಗಾರ ಸಹಾಯ ಮಾಡಿದ್ರೆ ನನಗೂ ಒಂದು ಉನ್ನತ ಸ್ಥಾನ ಸಿಗ್ಬೋದಲ್ಲ ಅಂತೇಳಿ ಹಾರ್ಕೋತ ಹೊಂಟಾಗ ಒಂದು ಕಂಟಿ ಒಳಗ ಒಂದು ಹಾವು ಸಿಕ್ಕಾಕೊಂಡಿರ್ತೈತ್ರಿ. ಕಂಟಿ ಚುಚ್ಚು ಇನ್ನೇನು ಸಾಯ್ಬೇಕು ಅನ್ನೋದನ್ನ ಆ ಆ ಗಿಳಿ ಏನ್ ಮಾಡ್ತೈತಿ, ಹಾವನ್ನು ಬಿಡಿಸಿದಾಗ ಹಾವು ಬಂದು ವಾಪಸ್ ಆ ಗಿಳಿನ ಕಡಿತೈತಂತ. ಒದ್ದಾಡ್ಕೋತ ಬಿದ್ದ ಗಿಳಿಗೆ ಅದ ಋಷಿ ಬಂದು ಕೇಳಿದಾಗ, ಇಲ್ಲ ನಿಮ್ಮ ಕತಿ ಕೇಳಿ ನಾನು ಸಹಾಯ ಮಾಡಕ್ಕೂ ಅದ್ನಿಗೆ ನನಗ ಕಡಿತಲ್ಲ ಅಂತೇಳಿ. ಆಗ ಋಷಿ ಹೇಳ್ತಾನಂತ, ಸಹಾಯ ಮಾಡೋದು ದೊಡ್ಡದಲ್ಲ, ಯಾರಿಗ್ ಮಾಡ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್. ಹಂಗ ನಾವು ಓಟ್ ಹಾಕೋದು ದೊಡ್ಡದಲ್ಲ, ಯಾರಿಗ್ ಹಾಕ್ತೀವಿ ಅನ್ನೋದು ಇಂಪಾರ್ಟೆಂಟ್ ಐತಿ. ಯಾರಿಗ್ ಹಾಕ್ತೀವಿ ಅವ್ರು ಸಿಂಹಗಳ ಜೊತೆ ನಮ್ ಹಿಂದೆ ಬಂದು ನಿಂದಿರ್ಬೇಕು, ಹಾವಿನ ಜೊತೆ ನಮ್ಮನ್ನು ಕಡಿಬಾರದು, ನಮ್ಮನ್ನು ಕಡಿಬಾರದು. ಒಂದು ಟನ್ ಕಬ್ಬಿನಿಂದ ಎಷ್ಟು ಸಕ್ಕರೆ ತಯಾರಾಗುತ್ತ, ಎಷ್ಟು ಎಥನಾಲ್ ತಯಾರಾಗುತ್ತೆ, ಎಥನಾಲ್ ಎಷ್ಟು ಪೆಟ್ರೋಲ್ ತಯಾರಾಗುತ್ತೆ, ಎಷ್ಟು ಸ್ಪೀಡ್ ತಯಾರಾಗುತ್ತೆ, ಎಷ್ಟು ಮೊಲಾಸಿಸ್ ತಯಾರಾಗುತ್ತೆ, ಎಷ್ಟು ಕರೆಂಟ್ ತಯಾರಾಗುತ್ತ, ಬೈ ಬೈ ಬೈಗ್ಯಾಸ್ ತಯಾರಾಗುತ್ತ, ಎಲ್ಲರಿಗೂ ಗೊತ್ತೈತಿ. ನಾ ಫ್ಯಾಕ್ಟ್ರಿ ಒಂದೇ ಮಾತು ಕೇಳೋದು, ನಾನು ಒಬ್ಬ ರೈತನ ಮಗ ಆಗಿರೋದ್ರಿಂದ ನಂದು ಒಂದೇ ಒಂದು ಬೇಡಿಕೆ, ನಿಮ್ಮ ಒಂದು ಆ ಲಾಭದೊಳಗೆ ನಾವು ಪಾಲು ಕೇಳಾಕತ್ತಿಲ್ಲ, ನಾವು ವರ್ಷ ಪೂರ್ತಿ ಕಷ್ಟಪಟ್ಟ ಬೆಳೆದ ಬೆಳೆಗೆ ಒಂದ್ ಸರಿಯಾದ ಬೆಲೆ ಕೇಳಾಕತ್ತೀವಿ ಅಷ್ಟ. ಕೊನೆಯದಾಗಿ ನಾವು ಒಂದೇ ಮಾತು ಹೇಳಕ್ ಇಷ್ಟಪಡ್ತೇನೆ ರೀ, ಕೆಲವೊಂದಿಷ್ಟು ರಾಜಕೀಯ ಪಕ್ಷಗಳು ಧರ್ಮದ ಹೆಸರಲ್ಲೇ ಸರ್ಕಾರ ನಡೆಸ್ತಾವ, ಇನ್ನೊಂದಿಷ್ಟು ರಾಜಕೀಯ ಪಕ್ಷಗಳು ನಾವು ಭಾಗ್ಯಗಳನ್ನ ಕೊಡ್ತೀವಿ ಅಂತೇಳಿ ಸರ್ಕಾರ ನಡೆಸ್ತಾವ. ಇವ್ರಿಬ್ಬರಿಗೂ ಹೇಳೋದು ಏನಪ್ಪಾ ಅಂತಂದ್ರೆ, ಎಲ್ಲಾ ಧರ್ಮದ ಮ್ಯಾಲಿನ ಧರ್ಮ ರೈತ ಧರ್ಮ ಐತಿ, ಎಲ್ಲಾ ಭಾಗ್ಯಗಳ ಮ್ಯಾಲಿನ ಭಾಗ್ಯ ರೈತ ಸುಖವಾಗಿದ್ರ ಈ ರಾಜ್ಯ ಸೌಭಾಗ್ಯವಾಗಿರ್ತೈತಿ. ಜೋಡೆತ್ತು ಹೊಡಿ ರೈತನ ಕಣ್ಣ ಒಳಗ, ಜೋಡಿ ಕಣ್ಣೊಳಗ ಯಾರೇ ನೀರ್ ಹಾಕ್ಸಿದ್ರಿ ನಮ್ಗೆ ಯಾರಿಗೂ ಒಳಿತಿಲ್ಲ. ಇದನ್ನ ಮಾತ್ರ ಸರ್ಕಾರಗಳು ನೆನಪಿಟ್ಟುಕೊಳ್ಳೇಬೇಕು. ಒಂದು ಒಳ್ಳೆಯ ಉತ್ತಮವಾದಂತ ಬೆಲೆ ಕೊಡ್ತಾರ, ಕೊಡ್ಲೇಬೇಕು, ಕೊಡೋರ್ಗು ಹೋರಾಟ ಇದ್ದೇ ಇರುತ್ತ. ನಾನೊಬ್ಬ ಕಲಾವಿದನಾಗಿ ಎಲ್ಲ ರೈತ ಮುಖಂಡರಿಗೂ ಹೇಳ್ತೀನಿ, ಎಲ್ಲ ರೈತ ಬಾಂಧವರಿಗೂ ಹೇಳ್ತೀನಿ, ನಮ್ಮ ನಿಮ್ ನಮ್ಮ ಬೆಂಬಲ ನಿಮ್ಮ ಹೋರಾಟಕ್ಕೆ ಯಾವತ್ತೂ ಇರ್ತೈತಿ. ನಿಮ್ಮ ಹೋರಾಟಕ್ಕೆ ಜಯ ಸಿಗಲಿ, ರೈತ ಯಾವತ್ತು ಸಾರ್ವಭೌಮನಾಗಿ ಮೆರೀಲಿ, ರೈತ ಯಾವತ್ತು ದೇವ್ರ ಸ್ಥಾನದಾಗ ಇಟ್ಟಿವಿ, ಅವನು ದೇವ್ರ ಸ್ಥಾನದಾಗ ಉಳ್ಕೊಲಿ, ಯಾರ ಅವನನ್ನ ತಡ್ಯಾಕ್ ಸಾಧ್ಯನ ಇಲ್ಲ. ನಾನು ಒಂದೇ ಕೇಳೋದು, ರೈತರ ಈ ಹೋರಾಟಕ್ಕ ಜಯವಾಗ್ಲಿ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಎಲ್ಲರೂ ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.
ರೈತನೇ ದೇವರು, ರೈತನಿಗೆ ಕೊಡ್ತಕ್ಕಂಥ ಭಾಗ್ಯ, ರೈತ ಆರಾಮಿದ್ರನ ಅದ ನಿಮ್ಮ ರಾಜ್ಯಕ್ಕೆ ಭಾಗ್ಯ ಅಂತ ಹೇಳಿರ್ತಕ್ಕಂಥ ನಿಂಗರಾಜ್ ಸಿಂಗಾಡಿ ಅವರಿಗೆ ತಮ್ಮ.